ಕೊಡದೇ ಇರೋದ್ರಿಂದ ನಮ್ಗೆ ಲಾಸ್ ಆಗ್ತಾ ಇದೆ, ನನ್ನ ಲಾಸು ನಿನ್ಗೆ ಹಾಕ್ತೀನಿ ಅಂತ ರೈತ ಯೋಚನೆ ಮಾಡ್ತಾನೆ. ಅಯ್ಯೋ, ನಾನು ಇದು ಕೊಟ್ಟರೆ ತಗೊಳ್ಳಲ್ಲ ಅಂದ್ರೆ ನಾನು ಇದ್ಯಾಕೆ ಬೆಳೀಲಿ? ಯಾವಾಗ ರೈತ ಕೊಂಡ್ಕೊಳ್ಳೋದು ಕಡಿಮೆ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಇದನ್ನು ತಯಾರಿಸುವಂಥ ಕಂ ಕಂಪನಿಗಳು ಅದನ್ನು ಇಂಪ್ರೂವ್ ಮಾಡೋಕ್ಕೆ, ಚೇಂಜ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. It's all a chain link. ರೈತರು ಸೈನೈಡ್ ಹೊಡಿತಾರೆ ರೀ. ಸೈನೈಡು ಒಂದು ಸಣ್ಣ ಕಣ ನಿಮ್ಮ ನಾಲ್ಗೆ ಹೋದರೆ ನೆಕ್ಸ್ಟ್ ಮೂಮೆಂಟು ನೀವು ಸತ್ತೋಗ್ತೀರಿ. ಅಂಥ ವಿಷಯುಕ್ತ ವಸ್ತುನ ಅವರು ಪೂರ್ತಿ ಮೈಯೆಲ್ಲ ಕವರ್ ಮಾಡಿಕೊಂಡು, ಕಣ್ಣಿಗೆ ಗಾಜಿಂದ ಹಾಕ್ಕೊಂಡು ಪೂರ್ತಿ ಕವರ್ ಮಾಡಿಕೊಂಡು ಹೊಡಿತಾರೆ.
ಮಣ್ಣು ಅನ್ನೋ ವಿಷಯ ಬಂದಾಗ, ಅದನ್ನ ಹೇಗೆ ಉಳಿಸ್ಕೊಳ್ಬೇಕು ಅನ್ನೋ ವಿಷಯ ಬಂದಾಗ, ಸಿಟಿಗಳಲ್ಲಿ ಚಿಕ್ಕದಾಗಿ ಒಬ್ಬ ಸಾಮಾನ್ಯ ಮನುಷ್ಯ ಹೇಗೆ ಕಾಂಟ್ರಿಬ್ಯೂಟ್ ಮಾಡ್ಬೋದು ಅಂತ ಹೇಳಿದ್ರಿ.
ಹ್ಞೂ
ಹಳ್ಳಿಗಳ ಕಡೆಗೆ ಹೋದ್ರೆ ಅವರಿಗೆ ಈಗ ಹೊಸ ಹೊಸ ಟೆಕ್ನಾಲಜಿ ಬರ್ತಾ ಇದೆ, ಅದಕ್ಕೂ ಮಾರು ಹೋಗ್ತಾ ಇದ್ದಾರೆ, ಹಳೇದನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಒಂಥರ ಅತಂತ್ರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಅವ್ರಿಗೂ ಎಕ್ಸಾಕ್ಟಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ.
ಹ್ಞೂ ನಿಜ
ಹಳ್ಳಿ ಅಂತ ಹೋದಾಗ ಅವ್ರು ಅಲ್ಲಿ ಏನು ಮಾಡಬೇಕು?
ನೋಡಿ, ಒಂದು ಸಿಟಿ ಲೆಕ್ಕ ತಗೊಂಡ್ರೆ ಒಂದು ಸಿಟಿಗೆ ಬೇಕಾದಂಥ ತರಕಾರಿ, ಧಾನ್ಯ, ದವಸ ಅದೆಲ್ಲ ಬೆಳಿಬೇಕು ಅಂದರೆ ಸುತ್ತಮುತ್ತ ಇದಕ್ಕೆ ನೂರರಷ್ಟು ಭೂಮಿ ಬೇಕು.
ಹ್ಮ್ ಹ್ಮ್ ಹೌದು.
ಮತ್ತು ಆ ಭೂಮಿಲಿ ಈ ಈ ಸಿಟಿಯಷ್ಟು ಕನ್ಸ್ಟೆನ್ಸ್ ಇಲ್ಲ. ಅಂದರೆ ಸಿಟಿಲಿ ಏನು ಮಾಡ್ತೀವಿ, ಕ್ಲೀನಾಗಿ ನಾವು ಟಾರ್ ಹಾಕ್ಬಿಡ್ತೀವಿ, ಸಿಮೆಂಟ್ ಮಾಡಿಬಿಡ್ತೀವಿ, ಪಾತಿಗಳೆಲ್ಲ ಮಾಡೋಕ್ಕೆ ಜಾಗನೇ ಇರಲ್ಲ, ಅದೇ ಜಾಸ್ತಿ.
ಹ್ಮ್
ಅದು ಬಿಟ್ಟರೆ ಪೂರ್ತಿ ಮನೆ ಕಟ್ಬಿಟ್ಟಿರ್ತೀವಿ.
ಹ್ಮ್
ಹಳ್ಳಿಗಳ ಕಡೆ ಆಗಲ್ಲ. ಹಳ್ಳಿಗಳ ಕಡೆ ಎಷ್ಟು ಮನೆ ಇರುತ್ತೋ ಅದಕ್ಕೆ ನೂರರಷ್ಟು ನೆಲ ಇರುತ್ತೆ ಪ್ರಕೃತಿಯಕ್ಕೋಗಿ.
ಹ್ಮ್
ಯಾಕಂದರೆ ಅವ್ರದ್ದು agriculture ಇರ್ಬೋದು, ಹಾರ್ಟಿಕಲ್ಚರ್ ಇರ್ಬೋದು, ಫ್ಲೋರಿಕಲ್ಚರ್ ಇರ್ಬೋದು, ಎಲ್ಲ ಮಾಡ್ತಾ ಇರ್ತಾರೆ. ಸೊ ಆ ಬೆಳವಣಿಗೆಗೆ ಅವ್ರಿಗೆ ಬೇಕೇ ಬೇಕು. ಸೊ ಮಣ್ಣಿನ ಬಗ್ಗೆ ಕಾಳಜಿ ನಮಗಿಂತ ಜಾಸ್ತಿ ಅವ್ರಿಗೆ ಬೇಕು.
ಕರೆಕ್ಟು.
ನಾವು ಬರೀ ಇಷ್ಟು ಸವಕಳಿ ಇದು ಇಷ್ಟೇ ಯೋಚನೆ ಮಾಡ್ತೀವಿ, ಅವ್ರು ಇನ್ನೂ ಜಾಸ್ತಿ ಯೋಚನೆ ಮಾಡಬೇಕು.
ಹ್ಮ್
ನಾವು ಹಿಂದಿನ ಕಾಲದಲ್ಲಿ ಪ್ರತಿ ಮಳೆಗಾಲ ನಿಂತು, ಅಂದರೆ ಮುಂದಿನ ಬೇಸಿಗೆ ಕಾಲದಲ್ಲಿ ಪ್ರತಿ ಮನೆಯಿಂದ ರೈತ ಚಕ್ಕಡಿ ತೊಗೊಂಬಂದು ಚಕ್ಕಡಿ ತುಂಬ ಈ ಕೆರೆಯಲ್ಲಿ ತುಂಬಿರುವಂಥ ಹೂಳನ್ನು ತುಂಬಿಸ್ಕೊಂಡು ಹೋಗ್ತಾಯಿದ್ರು.
ಹ್ಮ್ ಹ್ಮ್
ಯಾಕೆ ಅಂದರೆ ಈ ಹೂಳು ಅಂತ ಏನಂತೀವಿ ಕೆರೆಯಲ್ಲಿ ತುಂಬ ಫಲವತ್ತವಾದ ಮಣ್ಣು.
ಓ
ನಾವು ಈ ನೀರಿನ ಭೂಮಿ ಸವಕಳಿ ಮಾತಾಡ್ದಲ್ವಾ, ಇದೆಲ್ಲ ಹರ್ಕೊಂಡು ಭೂಮಿ ತಗ್ಗಿನ ಪ್ರದೇಶದಲ್ಲಿ ಸ್ಟಾಕ್ ಇಟ್ಕೊಳ್ತಾರೆ.
ಅಲ್ಲಿ ಹೋಗಿ ಹಾ
ಅದು ತುಂಬಿಕೊಂಡ್ರೆ ನಮ್ಗೆ ಎರಡು ಅದು ಲಾಸ್ ಇದೆ, ಮಳೆ ನೀರು ನಿಲ್ಲುವಂಥ ಜಾಗ ಕಡಿಮೆ ಆಗುತ್ತೆ. ಅದಕ್ಕೆ ರೈತರು ಏನು ಮಾಡ್ತಾಯಿದ್ರು, ಕೆರೆ ಆಳನೂ ಆಯಿತು ಮತ್ತು ನಮ್ಮ ಫಲವತ್ತಾದ ಮಣ್ಣು ಸಿಕ್ತು ಅಂತ ಆ ಮಣ್ಣೆಲ್ಲ ಗೋಡಿ ಮಣ್ಣು ಗೋಡಿ ಮಣ್ಣು ಇದು ಏನೇನೋ ಹೇಳ್ತಾರೆ, ಇಂಥದನ್ನು ಕೋ ಚಕ್ಕಡಿಗಳಲ್ಲಿ ತುಂಬಿಸ್ಕೊಂಡು ತೊಗೊಂಡು ಹೋಗ್ತಾಯಿದ್ರು.
ಹ್ಮ್ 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 ಕರೆಕ್ಟ್.
ಮಣ್ಣನ್ನು ರಿಪ್ಲೆನಿಶ್ ಮಾಡ್ಕೊತಾ ಇದ್ರು. ಇದು ಒಂದು ಬಳಕೆ. ಎರಡನೇದೇನಾಗಿದೆ, ಇವತ್ತು ರೈತ ನಿಮಗೆ ಬೆಳೆ ಬೆಳೆಯೋಕ್ಕೋಸ್ಕರ ಅವರು ಆಳವಾಗಿ ಉಳಬೇಕಾಗಿದೆ, ಬೀಜ ಗೊಬ್ಬರ ಎಲ್ಲ ಹಾಕಬೇಕಾಗಿದೆ, ಅದರಿಂದ ಯಾವುದಾದ್ರು ಕೀಟಗಳೆಲ್ಲ ಬರ್ತಾ ಇದೆ, ಕೀಟನಾಶಕ ಹೊಡಿಬೇಕಾಗಿದೆ.
ಕ್ರಿಮಿನಾಶಕ, ಕೀಟನಾಶಕ ಇದೆಲ್ಲ ಹೊಡಿತಾ ಇದ್ದಾರೆ ನಿಮಗೋಸ್ಕರ ಬೆಳೆ ಬೆಳೆಸೋಕ್ಕೆ. ನೀವು ನಮಗೋಸ್ಕರ ರೈತರು ಬೆಳೆದ್ರಂತ ಖುಷಿಯಲ್ಲಿ ಅದನ್ನು ತಗೊಂಡು ಬಂದು ಆ ವಿಷಯುಕ್ತ ರೈಸ್ ತರಕಾರಿಯನ್ನು ನೀವು ತಿಂತಾ ಇದ್ದೀರ.
ಬೇರೆ ದಾರಿ ಏನಿದೆ? ತಿನ್ನಲೇಬೇಕು. ಈಗ ಹೊಟ್ಟೆಗೆ ಏನಾದರೂ ಬೇಕು, ಆ ರೈತ ಇಷ್ಟು ಜನಕ್ಕೆ ಫುಲ್ಫಿಲ್ ಮಾಡೋಕೆ ಹಂಗೆ ಬೆಳೀಲೇಬೇಕು, ನಾವು ತಂದು ತಿನ್ನಲೇಬೇಕು. ಇದನ್ನು ಬ್ರೇಕ್ ಮಾಡುವ ಚೈನ್ ಬ್ರೇಕರ್ ಏನು ಇದೆಯಾ?
ನಾನು ತುಂಬ ಹಿಂದಕ್ಕೆ ಹೋಗಲ್ಲ, ಒಂದಷ್ಟು ವರ್ಷ ಹಿಂದಕ್ಕೆ ಹೋಗೋಣ.
ಹಾಂ ಹಾಂ ಹಾಂ
ನೀವು ಚಿಕ್ಕ ಹುಡುಗಿ ಆಗಿದ್ದಾಗ ನಿಮ್ಮ ಮನೇಲಿ ಕ್ಯಾರೆಟ್ ತಂದರೆ ಸುಮ್ಮನೆ ಇರ್ತಾ ಇದ್ರ? ಆ ಕಲರು ಘಮ ನೋಡಿದ ತಕ್ಷಣ ಹಸಿ ಕ್ಯಾರೆಟ್ ತಿಂತಾಯಿದ್ರು, ಹಸಿ ಬೀನ್ಸ್ ತಿಂತಾಯಿದ್ರು.
ಹಾಗೆ ಎತ್ಕೊಂಡು ತಿಂತಾ ಇದ್ವಿ. ಹೌದು
ಎಷ್ಟೊಂದು ತರಕಾರಿಗಳು ಹಸಿದು ಹಾಗೆ ತಿನ್ಬೋದಿತ್ತು ಅಲ್ವಾ?
ಹೌದು ಹೌದು.
ಇವತ್ತು ತಿಂತೀರಾ?
ಭಯ ಆಗತ್ತೆ ಇವತ್ತು, ಭಯ ಆಗತ್ತೆ.
ತಿನ್ನೋಕ್ಕಾಗತ್ತಾ? ನೀವು ಇವತ್ತು ಕ್ಯಾರೆಟ್ನ ಕಚ್ಚಿದ್ರೆ ರಬ್ಬರ್ ಅಗದಾಗೆ ಆಗುತ್ತೆ, ಘಮ ಮೂಗಿಗೆ ಬರೋದೇ ಇಲ್ಲ, ರುಚಿ ನಾಲ್ಗೆಯಿಂದ ಒಳಗೆ ಬರೋದೇ ಇಲ್ಲ ಕ್ಯಾರೆಟ್.
ಹ್ಞೂ ನಮ್ಗಳಿಗೆಲ್ಲ ಒಂದು ತರಕಾರಿ ಅಂದರೆ ಬಣ್ಣ, ರುಚಿ ಎಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ಅದ್ರದ್ದು ನೆನಪಿದೆ.
ಹೌದು,
ಇವತ್ತಿನ ಜನ್ರೇಷನ್ಗೆ ಏನು ಗೊತ್ತಿಲ್ಲ, ಸುಮ್ಮನೆ ತಿಂತಾ ಇದ್ದಾರೆ ಅಷ್ಟೇ.
ಗೊತ್ತೇ ಇಲ್ಲ. ಸೊ ನೀವು ಮಾಡಿಕೊಟ್ರೆ ತಿಂತಾರೆ ಹೊರತು ಮಕ್ಕಳು ಬಂದು ಖುಷಿಯಿಂದ ತೊಗೊಂಡು ತಿನ್ನಲ್ಲ.
ಮುಂಚೆ ಒಂದು ಗೇಮ್ ಆಡಿಸ್ತಾ ಇದ್ರು ಸರ್, ಕಣ್ಣಿಗೆ ಕಟ್ಬಿಟ್ಟು ವಾಸನೆ ನೋಡ್ಬಿಟ್ಟು ಅದು ಏನು ಅಂತ ಹೇಳಬೇಕು ಅಂತ.
ಹ್ಞೂ ಅಲ್ವಾ?
ಇವತ್ತು ವಾಸನೆ ಅನ್ನೋದೇ ಅಂದರೆ ಘಮನೇ ಇಲ್ಲ.
ಘಮ ಇಲ್ಲ. ಸೊ ಈ ಘಮ ಇಲ್ಲದೆ ಇರೋದ್ರಿಂದ ಏನಾಗ್ತಾ ಇದೆ, ನೀವು ಹೇಳಿದಾಗ ಮಕ್ಳಿಗೆ ಅದರ ಸೆನ್ಸ್ ಹೋಗ್ತಾ ಇದೆ, ಜೊತೆಯಲ್ಲಿ ಅದರಿಂದ ಬರಬೇಕಾದಂಥ ವಿಟಮಿನ್ಸ್ ಎಲ್ಲ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಇದು ಕಾಳಜಿ ಇರುವಂಥ ಪ್ರತಿ ಮನುಷ್ಯರು ನಾವು ಯೋಚನೆ ಮಾಡ್ಬೇಕಾದ್ರೆ ಹೆಂಗೆ ಬದಲಾವಣೆ ಆಗ್ತಿದ್ದೀವಿ.
ಹ್ಞೂ
ಪಾಪ ರೈತರೇನು ಮಾಡೋಕ್ಕಲ್ಲ, ಅವ್ರು ನಿಮ್ಗೆ ಬೇಕಾದಷ್ಟು ಡಿಮ್ಯಾಂಡ್ ಇದೆ, ಬೆಳೀಲೇಬೇಕು.
ಹ್ಞೂ ಇವಾಗ ಏನು ಮಾಡಬೇಕು ಸರ್ ಮಧ್ಯದಲ್ಲಿ? ಅದು ಅದು ಆ ಒಂದು ಏನು ಹೇಳ್ತಾರೆ, ರಾಂಗ್ ಪ್ರಾಕ್ಟೀಸಸ್ನ ನಿಲ್ಲಿಸಬೇಕು ಅಂದರೆ ಚೈನ್ ಬ್ರೇಕರ್ ಏನು?
ಚೈನ್ ಬ್ರೇಕರ್ ಒಂದೇ, ಉಪಯೋಗನ ತಡೆಗಟ್ಟೋದು ಅಥವಾ ಉಪಯೋಗನ ಕಡಿಮೆ ಮಾಡೋದು.
ಹ್ಞೂ ಮತ್ತೆ ಏನು ತಿನ್ನೋಣ ಹಂಗಿದ್ರೆ? ಹೇಗೆ ತ ಏನು ಮಾಡೋಣ?
ನೀವು ತುಂಬ ದಿನ ಮಾಡಬೇಡಿ, ಒಂದು ವಾರ ನಿಲ್ಲಿಸಿ, ತರಕಾರಿ ಉಪಯೋಗಿಸ್ಬೇಡಿ,
ಹ್ಞೂ ಏನ ಮತ್ತೆ ಏನು ಮಾಡೋದು?
ಕಾಳುಗಳನ್ನ ಬೆಳೆಸಿ, ಕಾಳುಗಳನ್ನ ಬೆಳೆಸ್ಕೊಳ್ಳಿ, ಮನೆಗೆ ಬಳಸ್ಕೊಳ್ಳಿ.
ಓಕೆ, ಬಳಸ್ಕೊಳ್ಳಿ ಬೆಳೆಸ್ಕೊಳ್ಳಿ. ಹಾಂ
ಬೆಳೆಸೋದಕ್ಕೆ ಆಗದೆ ಇದ್ರೆ ಬಳಸ್ಕೊಳ್ಳಿ.
ಹ್ಞೂ
ಒಂದು ವಾರ ಹತ್ತು ದಿನ ನೀವು ಬರೇ ಬೇ ಕಾಳುಗಳನ್ನ ಉಪಯೋಗಿಸಿ ಸಾಂಬಾರು ಮಾಡಿ,
ಹ್ಞೂ ತರಕಾರಿ ಬೇಡಲೇ ಬೇಡ ಅಂತೀರ?
ತರಕಾರಿ ಮುಟ್ಟಬೇಡಿ.
ಓಕೆ, ಸಿಸ್ಟಮಲ್ಲಿ ಏನಾಗುತ್ತವ, ಹೇಗೆ ಬದಲಾವಣೆ ಆಗುತ್ತೆ?
ಅವಾಗ ಏನಾಗುತ್ತೆ ನೋಡಿ, ಯಾವುದೇ ಒಂದು ಸಿಸ್ಟಮ್ ಕಂಟಿನ್ಯೂ ಆಗಬೇಕಂದ್ರೆ ಅದಕ್ಕೆ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಎರಡೇ ಕಾರಣ.
ಹ್ಞೂ
ಎಷ್ಟು ಡಿಮ್ಯಾಂಡ್ ಇದೆ ಅಷ್ಟು ಸಪ್ಲೈ ಬೇಕು.
ಹ್ಞೂ
ಡಿಮ್ಯಾಂಡ್ ಜಾಸ್ತಿ ಆದರೆ ಸಪ್ಲೈ ಕಡಿಮೆ ಆದರೆ ಬೆಲೆ ಜಾಸ್ತಿ ಆಗುತ್ತೆ.
ಹ್ಞೂ
ಡಿಮ್ಯಾಂಡ್ ಕಡಿಮೆ ಆಗಿ ಸಪ್ಲೈ ಜಾಸ್ತಿ ಆದರೆ ರೇಟ್ ಕಡಿಮೆ ಆಗುತ್ತೆ. ಡಿಮ್ಯಾಂಡೇ ಇಲ್ಲ ಸಪ್ಲೈ ಬಂದರೆ ಹಾಳಾಗುತ್ತೆ. ಯಾವಾಗ ಒಂದ್ಸರಿ ಹಾಳಾದರೆ ಅದ್ರ ಹಿಂದೆ ಯೋಚನೆ ಮಾಡ್ತಾರೆ, ಏನಕ್ಕೆ ಹಿಂಗಾಯ್ತು ಅಂತ. ಇವಾಗ ನೀವೆಲ್ಲ ತರಕಾರಿ ತಿನ್ನೋದು ನಿಲ್ಲಿಸಿದ್ರಿ, ನೀವು ನಿಲ್ಸೋದಷ್ಟೇ ಅಲ್ಲ, ನಿಮ್ಮ ಮನೆ ಮುಂದೆ ಒಂದೊಂದು ಬೋರ್ಡ್ ಹಾಕಿ, ವಿಷಯುಕ್ತ ತರಕಾರಿಗಳನ್ನು ನಾವು ಕೊಂಡ್ಕೊಳ್ಳಲ್ಲ.
ಅದೇನಾಗುತ್ತೆ, ಮಂಡಿಯವರೆಲ್ಲ ಯೋಚನೆ ಮಾಡ್ತಾರೆ, ಮಂಡಿಯವ್ರು ತರ್ಸ್ಕೊಂಡ್ಬಿಟ್ಟಿರ್ತಾರೆ, ಸೇಲ್ ಆಗಲಿಲ್ಲ, ಮಂಡಿಯವ್ರಿಗೆ ಲಾಸ್ ಆಗಿದ ತಕ್ಷಣ ಅವ್ರೇನು ಮಾಡ್ತಾರೆ, ರೈತರಿಗೆ ಹೇಳ್ತಾರೆ, ಏ ನಮ್ಗಿಂಥದ್ದು ವಿಷಯುಕ್ತ ತರಬೇಡಪ್ಪ, ತಗೋತಾ ಇಲ್ಲ ಜನ, ಕೊಡದೇ ಇರೋದ್ರಿಂದ ನಮ್ಗೆ ಲಾಸ್ ಆಗ್ತಾ ಇದೆ, ನನ್ನ ಲಾಸು ನಿನ್ಗೆ ಹಾಕ್ತೀನಿ ಅಂತ. ರೈತ ಯೋಚನೆ ಮಾಡ್ತಾನೆ, ಅಯ್ಯೋ ನಾನು ಇದು ಕೊಟ್ಟರೆ ತಗೊಳ್ಳಲ್ಲ ಅಂದ್ರೆ ನಾನು ಇದ್ಯಾಕೆ ಬೆಳೀಲಿ? ಅವಾಗ ಅವನೇನು ಮಾಡ್ತಾನೆ, ಅದನ್ನು ಫಸ್ಟ್ ಕಡಿಮೆ ಮಾಡಿ, ಕಡಿಮೆ ಬೆಳೆ ಬಂದರೂ ಪರವಾಗಿಲ್ಲ, ದುಡ್ಡು ಬರುತ್ತೆ. ಬೆಳೆನೇ ಹೋಗಿ ಮಾರ್ಕೆಟ್ಗೆ ಹೋಗಿ ದುಡ್ಡೇ ಬರದಿದ್ರೆ ಲಾಸ್ ಆಗುತ್ತೆ. ಅವಾಗ ಅವನದು ಕಡಿಮೆ ಮಾಡ್ತಾನೆ. ಯಾವಾಗ ರೈತ ಕೊಂಡ್ಕೊಳ್ಳೋದು ಕಡಿಮೆ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಇದನ್ನು ತಯಾರಿಸುವಂಥ ಕಂ ಕಂಪನಿಗಳು ಅದನ್ನು ಇಂಪ್ರೂವ್ ಮಾಡೋಕ್ಕೆ, ಚೇಂಜ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. It's all a chain link. ನೀವು ನಿಮ್ಮ ವಿಷಯುಕ್ತ ವಸ್ತುಗಳನ್ನ ತಿಂದು ನಿಮ್ಮ ಕುಟುಂಬಕ್ಕೆ ನೀವೇ ಹಾನಿ ಮಾಡ್ತಿದ್ದೀರಿ.
ಹ್ಮ್
ನಿಮ್ಮ ಮಗುಗೆ ಈ ವಿಷಯುಕ್ತ ತರಕಾರಿಗಳೆಲ್ಲ ತಿನ್ಸಿದ್ರೆ ಒಂದು ಕಾಯಿಲೆ, ಎರಡನೇದು ಜೀವ ಹೋಗ್ಬೋದು.
ನಿಜ.
ಅಂದರೆ ಇಂಡೈರೆಕ್ಟಾಗಿ ನಿಮ್ಮ ಮಕ್ಕಳನ್ನ ಅಥವಾ ನಿಮ್ಮ ಗಂಡನ್ನ, ನಿಮ್ಮ ಅತ್ತೆ ಮಾವ, ನಿಮ್ಮ ತಂದೆ ತಾಯಿ, ನೀವು ನಿಮ್ಮನ್ನು ಫಸ್ಟು, ಇದು ಸೆಲ್ಫ್, ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಲ್ವಾ, self, your self, my self, our self, ಏನಾದ್ರು ಹೇಳಿ ಸೆಲ್ಫೇ.
ನಮ್ಮನ್ನೂ ಸೇರಿಸಿ. ಹ್ಮ್ ಹೌದು
ಈ ಒಂದು ಇದರಲ್ಲಿ ಎಲ್ಲದೂ ಸೇರಿಸ್ಕೊಂಡು ನಾವು ದುಡ್ಡು ಕೊಟ್ಟು ವಿಷ ತಗೋತೀವಿ.
ಹೌದು ಹೌದು.
ನಾನು ಪ್ರಾಕ್ಟಿಕಲಾಗಿ ನೋಡಿದ್ದೇನೆ, ರೈತರು ಸೈನೈಡ್ ಹೊಡಿತಾರೆ ರೀ.
ಹಾಂ,
ಸೈನೈಡ್ ಸೈನೈಡು ಒಂದು ಸಣ್ಣ ಕಣ ನಿಮ್ಮ ನಾಲ್ಗೆ ಹೋದರೆ ನೆಕ್ಸ್ಟ್ ಮೂಮೆಂಟು ನೀವು ಸತ್ತೋಗ್ತೀರಿ. ಅಂಥ ವಿಷಯುಕ್ತ ವಸ್ತುನ ಅವರು ಪೂರ್ತಿ ಮೈಯೆಲ್ಲ ಕವರ್ ಮಾಡಿಕೊಂಡು, ಕಣ್ಣಿಗೆ ಗಾಜಿಂದ ಹಾಕ್ಕೊಂಡು ಪೂರ್ತಿ ಕವರ್ ಮಾಡಿಕೊಂಡು ಹೊಡಿತಾರೆ. ತುಂಬ ಜನ ರೈತರು ಇವ್ರನ್ನ ಕೇಳಿ, ಅವರು ಅವ್ರ ಮನೆಗೋಸ್ಕರ ಬೇರೆ ತರಕಾರಿ ಬೆಳ್ಕೋತಾರೆ, ನಮ್ಗೆ ಮಾರಾಟ ತರಕಾರಿ ತಿನ್ನಲ್ಲ ಅವರು. ಗೋಧಿ, ರಾಗಿ, ಅಕ್ಕಿ ಬೇರೆ ಬೆಳ್ಕೋತಾರೆ, ಈ ಗೊಬ್ಬರಗಳೆಲ್ಲ ಹಾಕದೆ ಅವ್ರ ಮನೆಗೆ ಬೇಕಾದಷ್ಟು ಬೆಳ್ಕೋತಾರೆ. ಅಂದರೆ ಅದು ಅವ್ರು ಮಾಡ್ತಿರೋ ಮೋಸ ಅಲ್ವಾ? ನಾನೊಬ್ಬ ರೈತನ ಮನೆ ಎಲ್ಲ ಮೀಟಿಂಗಲ್ಲಿ ಹಂಗೆ ಡೈರೆಕ್ಟ್ ಕೇಳಿದೆ, ನೀವು ನಮಗೆಲ್ಲ ಎಷ್ಟು ಚೆನ್ನಾಗಿ ಸೇಲ್ ಮಾಡ್ತಾನೆ ಇದ್ದೀರ ಬೆಳೆಸಿ ಬೆಳೆಸಿ, ನೀವು ಮಾತ್ರ ತಿನ್ನಲ್ವಲ್ಲ ಯಾಕೆ ಸರ್? ಅದು ಪಾಯ್ಸನ್ ಹೈ ಸರ್, ಅದು ಜಹರ್ ಹೈ. ನಾನು ಕೇಳಿದೆ, ಅದಕ್ಕಾದ್ರೆ ಈ ವಿಷಯನ ನಮಗೆ ಕೊಡ್ತೀರಲ್ವಾ, ನಾವೇನು ಮಾಡೋಣ ಸರ್, ನೀವು ಕೇಳ್ತೀರಿ ನಾವು ಕೊಡ್ತೀವಿ, ಬೇಕು ಬೇಕು ಅಂತೀರಿ ನಾವು ಹಾಕ್ಕೊಡ್ತೀವಿ, ನಮಗೆ ಚೆನ್ನಾಗಿರ್ಬೇಕು ನೋಡೋಕ್ಕೆ ಅಂತೀರ ಮಾಡ್ಕೊಡ್ತೀವಿ, ನೀವು ಕೇಳಿದ್ದೆ ನಾವು ಮಾಡ್ತಾಯಿದ್ದೀವಿ, ನಮ್ಮ ತಪ್ಪೇನಿದೆ? ಸೊ ಕೇಳೋದು ನಮ್ಮದೇ ತಪ್ಪು ಅಂದಾಗ ಮಾಡೋದು ನಮ್ಮದೇ ತಪ್ಪು.
ನಿಜ.
ಸೊ ನಮ್ಮ ತಪ್ಪಿಂದ ನಾವು ಈ ವಿಷಯನ, ಅಂದರೆ ಕ್ರಿಮಿಕೀಟ ಕೊಲ್ಲಬೇಕು ಅಂತ ತಿಂತೀವಲ್ಲ, ಅದು ಏನು ಮಾಡುತ್ತೆ, ನಮ್ಮ ದೇಹದಲ್ಲಿ ನಮ್ಮ ದೇಹದಲ್ಲಿರುವಂಥ ಸೆಲ್ಗಳನ್ನೆಲ್ಲ ತಿಂದು ಸಾಯಿಸುತ್ತೆ.
ಹ್ಮ್
ಯಾವಾಗ ಇದು ಸಾಯಿಸುತ್ತೆ, ನಮ್ಮಲ್ಲಿ ಕ್ಯಾನ್ಸರ್ ಜಾಸ್ತಿ ಆಗ್ತಾಯಿದೆ.
ಅವ್ರಿಗೆ ಕ್ಯಾನ್ಸರ್ ಏನಕ್ಕೆ ಬರ್ತಿದೆ ಅಂದರೆ ಇದನ್ನೆಲ್ಲ ಬಳಸ್ತಾರಲ್ವಾ, ವಿಷಯುಕ್ತ ವಸ್ತುಗಳನ್ನ ಬಳಸ್ತಾರೆ, ತಿಂದೇ ಇರಲ್ಲ, ಅವ್ರು ತಿನ್ನಲ್ಲ, ನಮ್ಗೆ ಮಾತ್ರ ಕೊಡ್ತಾರೆ. ಆದರೆ ಬಳಸ್ತಾರಿಂದ ಆ ಬಳಕೆಯಿಂದನೇ ಅವ್ರಿಗೆ ಅಷ್ಟು ಕಾಯಿಲೆ ಬರ್ತದೆ.
ಆ ಇನ್ಹೇಲ್ ಮಾಡಿರ್ತಾರಲ್ಲ ಅದನ್ನ. ಓಕೆ.
ಗಾಳಿಯಲ್ಲಿ ಇದ್ದೇ ಇರುತ್ತೆ. ನೀವು ಸೈನೈಡ್ ಹೊಡೆಯುವಾಗ ಎಲ್ಲ ಕಟ್ಕೊಂಡಿರ್ತೀರ, ಒಂದೆರಡು ದಿನ ಆದ್ಮೇಲೆ ಅನ್ಕೋತೀರ ಕಡಿಮೆ ಆಯ್ತು ಬಿಡಿ ಎಫೆಕ್ಟ್ ಅಂತ ಹೋಗ್ತಾರೆ. ಅವ್ರು ಈ ಥರ ಸೈನೈಡ್ ಎಲ್ಲ ಸ್ಪ್ರೇ ಮಾಡಿದರೆ ಸ್ವಲ್ಪ ದಿನ ಅವ್ರ ತೋಟಕ್ಕೆ ಹೋಗಲ್ಲ, ಆ ಗಾಳಿನೂ ಕುಡಿಬಾರ್ದು ಅಂತ.
ಹ್ಮ್
ಆದರೆ ಆ ವಸ್ತುನ ನಾವು ದವಸ ಧಾನ್ಯಗಳಲ್ಲಿ, ಗೋಧಿಲಿ, ಅಕ್ಕಿಲಿ, ಬೇಳೆಗಳು, ಕಾಳುಗಳು
ಇದೆಲ್ಲ ಕೇಳ್ತಾ ಇದ್ರೆ ಏನೂ ತಿನ್ಬೇಡ್ವಾ ಅಂತ ಅನ್ಸುತ್ತೆ, ಭಯ ಆಗುತ್ತೆ. ಅಂದ್ರೆ ಅಂದ್ರೆ ನೀವು ಹೇಳ್ದಂಗೆ ಆ ಚೈನ್ ಬ್ರೇಕ್ ಮಾಡಕ್ಕೆ ನೀವು ಒಂದು ಒಳ್ಳೆ ಎಕ್ಸಾಂಪಲ್ ಕೊಟ್ರಿ, ಏನು ಮಾಡಬೇಕು ನಾವು ಅನ್ನೋದನ್ನ. ಅದನ್ನ ನಾವೇನಾದ್ರು ಪಾಲಿಸಿದ್ದೇ ಆದರೆ ಒಂದು ಸಣ್ಣ ಬದಲಾವಣೆ ಖಂಡಿತ ತರ್ಬೋದು,
ಬದಲಾವಣೆ ನಮಗೋಸ್ಕರ ತರಬೇಕು.
ಯಾರಿಗೋಸ್ಕರನೂ ಅಲ್ಲ.
ನಾವು ಮನುಷ್ಯ ಬಹಳ ಸ್ವಾರ್ಥಿ. ಸೊ ನಮ್ಮ ಸ್ವಾರ್ಥಕ್ಕೋಸ್ಕರ ನಾನು ಉಳ್ಕೋಬೇಕು, ಫಸ್ಟ್ ನಾನು ಉಳಿಬೇಕು, ನಾನು ಉಳಿದ ತಕ್ಷಣ ನನ್ನ ಕುಟುಂಬ ಉಳಿಬೇಕು, ಅದಾದ್ಮೇಲೆ ನೆಕ್ಸ್ಟ್ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಉಳ್ಕೋಬೇಕು, ಅದಾದ್ಮೇಲೆ ನೆಕ್ಸ್ಟ್ ಅಲ್ವಾ?
ಸೊ ಈ ವಿಷಯದಲ್ಲಿ ಸ್ವಾರ್ಥಿ ಆದರೆ ಎಲ್ಲ ಉದ್ಧಾರ ಆಗ್ತೀವಿ.
ಪಕ್ಕ ಆ ಸ್ವಾರ್ಥತೆ ನಿಲ್ಲುತ್ತಂದ್ರೆ ಈ ಸ್ವಾರ್ಥತನದಿಂದ ನಾವು ಪ್ರತಿಯೊಂದನ್ನು ಸರಿ ಮಾಡ್ಬೋದು.
ಕರೆಕ್ಟ್.
ಸೊ ಈ ಡಿಮ್ಯಾಂಡ್ ಸಪ್ಲೈ ಹೇಳಿದ್ನಲ್ವಾ, ಯಾವಾಗ ಡಿಮ್ಯಾಂಡ್ ಇಲ್ಲ ಸಪ್ಲೈ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ.
ಎಸ್, ಇಷ್ಟೊತ್ತು ನಾವು ಒಂದು ಅನಾಲಿಸಿಸ್ ಮಾಡಿದ್ವಿ, ಏನು ತೊಂದರೆ ಆಗ್ತಾ ಇದೆ, ಅದಕ್ಕೆ ಏನು ಪರಿಹಾರ ಕಂಡು ಹಿಡಿಬೋದು ಅಂತ. ನಿಮ್ಮಲ್ಲಿ ನಿಮ್ಮ ಟೆಕ್ನಾಲಜಿ ಇವಾಗ ಬಯೋ ಸೊಲ್ಯೂಷನ್ ಹೇಳಿದ್ರಿ ನೀವು, ಅದು ಹೇಗೆ ವರ್ಕ್ ಆಗುತ್ತೆ, ಹೇಗೆ ಹೆಲ್ಪ್ ಆಗುತ್ತೆ, ಹೇಗೆ ಸಾಮಾನ್ಯರದನ್ನ ಬಳಸ್ಕೊಳ್ಬೋದು?
ಹೌದು ನೋಡಿ, ಇದು ಏನಾಗಿದೆ ಈಗ ಸ್ವಲ್ಪ ಜನ ರೈತರಲ್ಲಿ ಈಗಾಗಲೇ ಅವೇರ್ನೆಸ್ ಬರ್ತಾ ಇದೆ.
ಹ್ಞೂ
ಅವ್ರೇನು ಮಾಡ್ತಿದ್ದಾರೆ, ಈ ರಾಸಾಯನಿಕ ಬಳಕೆನೇ ಕಡಿಮೆ ಮಾಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಕೆಲವರು ಪೂರ್ತಿ ನಿಲ್ಲಿಸಿದ್ದಾರೆ, ಕೆಲವರು ಕಡಿಮೆ ಮಾಡಿದ್ದಾರೆ. ಇನ್ನು ಮಿಕ್ಕವರು ಇನ್ನೂ ತುಂಬ ಉಪಯೋಗಿಸ್ತಾ ಇದ್ದವ್ರು ಇದ್ದೇ ಇದ್ದಾರೆ.
ಹ್ಞೂ
ಆದರೆ ಒಂದು ಸ್ವಲ್ಪ ಭಾಗಕ್ಕೆ ಈಗ ಮನವರಿಕೆ ಆಗಿದೆ.
ಅವೇರ್ನೆಸ್ ಬಂದಿದೆ.
ಇದೊಂದು ಅವೇರ್ನೆಸ್ ಎಷ್ಟು ಒಳ್ಳೇದಾಗ್ತಿದೆ ಅಂದರೆ, ಕೆಲವರು ರೈತರು ಹೇಳ್ತಾರೆ, ಸರ್ ನಮಗೆ ಆಲ್ಟರ್ನೇಟ್ ಕೊಡಿ, ನಮಗೆ ಬೆಳೆ ಉತ್ಪಾದನೆ ನಮ್ಗೆ ಕೊಡಿ, ನೀವು ಏನು ಹೇಳಿ ನಾವು ಮಾಡ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ನಾವೇನು ಮಾಡ್ತೀವಿ, ನಮ್ಮ ಸೈಂಟಿಸ್ಟ್ಗೆಲ್ಲ ಹೇಳಿ ಈ ಭೂಮಿಯಲ್ಲಿ ಮುಂಚೆ ಇದ್ದಂತಹ ಜೀವಾಣುಗಳನ್ನ ತಗೊಂಡು ಅದನ್ನು ಅದಕ್ಕೆ ವಿಶೇಷವಾದಂಥ ಟ್ರೀಟ್ಮೆಂಟ್ ಕೊಟ್ಟು ಬೆಳೆಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಮಲ್ಟಿಪ್ಲೈ.
ಹ್ಞೂ ಹ್ಞೂ ಮಲ್ಟಿಪ್ಲೈ ಮಾಡ್ತೀರಾ? ಹ್ಞೂ
ಇದನ್ನು ಈ ಬೆಳೆಸಿದ್ದನ್ನು ಬೇರೆ ಒಂದು ಫರ್ಮೆಂಟೆಡ್ ಲಿಕ್ವಿಡಲ್ಲಿ ಹಾಕಿ ಅದನ್ನು ಒಂದು ಜೈವಿಕ ರಸಗೊಬ್ಬರ ಅಂತ ಮಾಡಿದ್ವಿ.
ಓಕೆ. ಹಾಂ
ಈ ಯಾವಾಗ ಇದು ಒಂದು ಸಾರಿ ಸ್ಟಾರ್ಟ್ ಆಯಿತು, ಬೇಕಾದಷ್ಟು ಕಂಪ್ನಿಗಳಾಗಲೇ ಅದರಲ್ಲಿ ಸುಳ್ಳು ಹೇಳಿ ಮೋಸ ಮಾಡಿ ಅದೆಲ್ಲ ತಂದು ಹಾಳು ಮಾಡಿ ಮಾರ್ಕೆಟೆಲ್ಲ ಹಾಳು ಮಾಡಿದ್ರು. ಇವತ್ತು ರೈತರಿಗೆ ಭಾಳ ಭಯ ಇದೆ, ರಾಸಾಯನಿಕ ನಂಬೋದು ಬಿಡ್ಬೋದು ಅಂತ.
ಹಾಂ, ಯಾವುದನ್ನು ನಂಬೋದು ಬಿಡೋದು ಅನ್ನೋ ಭಯ. ಹ್ಞೂ
ಈ ನಮ್ಮ ಜೀವಾಣುಗಳೇನು ಮಾಡುತ್ತೆ, ಮುಂಚೆ ಭೂಮಿಲಿ ಇತ್ತದು, ಈಗ ರೀಇಂಟ್ರೊಡ್ಯೂಸ್ ಮಾಡಿದ ತಕ್ಷಣ ಅದೇನು ಮಾಡುತ್ತೆ, ಪ್ರಾಕೃತಿಕವಾಗಿ ಏನು ಕೊಡ್ಬೋದು ಆ ಖನಿಜಗಳನ್ನ ಎಲ್ಲ ತಗೊಂಡು ಗಿಡಕ್ಕೆ ಕೊಡೋಕ್ಕೆ ಶುರು ಮಾಡುತ್ತೆ.
ಹ್ಞೂ ಚೆನ್ನಾಗಾಗುತ್ತಲ್ಲ.
ಸೊ ಗಿಡ ಏನು ಮಾಡುತ್ತೆ, ಯಾವಾಗ ಗಿಡಕ್ಕೆ ಇವಾಗ ಒಬ್ಬ ಮನುಷ್ಯನಿಗೆ ನೀವು ದಷ್ಟಪುಷ್ಟವಾಗಿ ಊಟ ತಿಂಡಿ ಎಲ್ಲ ಕೊಟ್ಟು ಬೆಳೆಸ್ತೀರಿ, ಅವಾಗ ಮನುಷ್ಯ ಎಷ್ಟು ಗಟ್ಟಿಯಾಗಿ ಬೆಳಿತಾನೆ.
ಹೌದು.
ನೀವು ಚೆನ್ನಾಗಿ ಆಹಾರ ಕೊಟ್ಟರೆ ನಿಮ್ಮ ಮಗುಗೆ ಕಾಯಿಲೆ ಬರೋಲ್ಲ.
ಬಿದ್ದು ಬಂದು ತರ್ಚೋಗಿರುತ್ತೆ, ಸ ರಕ್ತ ಬಂದಿರುತ್ತೆ, ಅಯ್ಯೋ ಬಿಡಮ್ಮ ಏನಾಗಲ್ಲ ಅನ್ನತ್ತೆ.
ಹ್ಮ್.
ಆ ಶಕ್ತಿ ಇಲ್ಲದೇ ಇದ್ರೆ ಮಗು ಅಮ್ಮ ಅಳ್ತಾ ಇರುತ್ತೆ, ಕಾಲು ನೋವು ಉರಿತಾ ಇದೆ, ಎತ್ಕೋ, ಇದು ಮಾಡು, ಅದು ಮಾಡು, ಇಲ್ದಿದ್ದೆಲ್ಲ ಕೇಳ್ತಾ ಇರುತ್ತೆ.
ಕರೆಕ್ಟು.
ಯಾಕಂದರೆ ಅದಕ್ಕೆ ತಡ್ಕೊಳ್ಳೋ ಶಕ್ತಿ ಇರಲ್ಲ.
ಶಕ್ತಿ ಇರಲ್ಲ.
ಶಕ್ತಿ ಇರೋ ಮಗು ಖಂಡಿತ ಕೇಳಲ್ಲ.
ಹ್ಮ್.
ಅಯ್ಯೋ ಬಿಡಮ್ಮ ಅದ್ರ ಪಾಡಿಗೆ ಅದು ಹೋಗುತ್ತೆ, ನಾನು ಆಟ ಆಡೋಕೆ ಹೋಗ್ತೀನಿ ಅಂತ ಓಡುತ್ತೆ. ಶಕ್ತಿ, ಆ ಥರ ಶಕ್ತಿ ಈ ಗಿಡಗಳಿಗೆ ನಮ್ಮ ಜೀವಾಣುಗಳು ಕೊಡುತ್ತೆ.
ನಿಜ.
ಈ ಜೀವಾಣುಗಳು ಕೊಡೋದ್ರಿಂದ ಗಿಡ ಕೇಳುತ್ತೆ, ನಾನು ಇನ್ನೂ ಶಕ್ತಿಯಾಗಿ ಬೆಳಿಬೋದಾ, ಬೆಳಿ, ನಿಂಗೆ ಬೇಕಾದ್ ಕೊಡ್ತೀನಿ. ತಕ್ಷಣ ಏನಾಗುತ್ತೆ, ಇಂಟ್ರಾಕ್ಷನಲ್ಲಿ ಗಿಡ ತುಂಬ ಹುಲಸಾಗಿ ಬೆಳೆಯುತ್ತೆ.
ಹ್ಮ್.
ಯಾವಾಗ ಅದರಲ್ಲಿರೋ ಶಕ್ತಿ ಜಾಸ್ತಿ ಇದೆ, ಈ ಗಿಡದ ಶಕ್ತಿ ಏನು ಮಾಡುತ್ತೆ, ಗಿಡದ ಶಕ್ತಿ ಹೊರಗೆ ಬರೋದು ಹೂವಿನ ರೂಪದಲ್ಲಿ.
ಹ್ಮ್ ಹ್ಮ್.
ಸೊ ಹೂವುಗಳು ಜಾಸ್ತಿ ಬಿಡುತ್ತೆ.
ಕರೆಕ್ಟ್.
ಜಾಸ್ತಿ ಹೂವು ಬಿಟ್ಟಿದ ತಕ್ಷಣ ಹೂವುಗಳು ಕಾಯಾಗಿ, ಕಾಯಿಂದ ನಮಗೆ ಜಾಸ್ತಿ ಕಾಯಿ ಕೊಡುತ್ತೆ. ಕಾಯಿ ಕೊಟ್ಟಾಗ ರೈತನಿಗೆ ಸಾಕಷ್ಟು ಬೆಳೆ ಬಂತು, ನಮಗೆ ಸಾಕಷ್ಟು ಪದಾರ್ಥ ಸಿಕ್ತು.
ಹ್ಮ್.
ಈ ಪದಾರ್ಥ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನೈಸರ್ಗಿಕವಾಗಿ ಬೆಳೆದಿದ್ದು, ನಿಮ್ಗೆ ಅದು ನೋಡಿದ ತಕ್ಷಣ ಕೊಂಡ್ಕೋಬೇಕು ಅನ್ಸುತ್ತೆ, ಅಂಥ ಒಳ್ಳೆ ಬಣ್ಣ ಇರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅದ್ರದ್ದು ವಾಸನೆ, ಕೊತ್ತಂಬರಿ ಬಗ್ಗೆ ಮಾತಾಡಿದ್ವಿ. ಕೊತ್ತಂಬರಿ ಸೊಪ್ಪು ನೀವು ಅಲ್ಲೆಲ್ಲ ಇಟ್ಟಿರ್ತೀರಿ, ಇಲ್ಲಿ ಘಮ ಘಮ ಅನ್ನತ್ತೆ. ನೀವು ತರಕಾರಿ ತಗೊಳಕ್ಕೆ ಮಾರ್ಕೆಟ್ಗೆ ಹೋಗ್ತೀರಿ, ಏನು ಮಾಡ್ತೀರಾ, ಫಸ್ಟು ಅಟ್ರಾಕ್ಟಿವ್ ಆಗಿರೋದನ್ನ ದೂರದಿಂದ ನೋಡ್ತೀರಾ. ಒಂದ್ಸರಿ ಕಣ್ಣಾಯಿಸಿದಾಗ ಯಾರ ಹತ್ರ ಕಳಕಳಿಯಾಗಿರೋ ತರಕಾರಿ ಇದೆ ಫಸ್ಟ್ ಅಲ್ಲಿಗೆ ಹೋಗ್ತೀರಾ.
ಖಂಡಿತ, ವೆರಿ ಆಬ್ವಿಯಸ್ಲಿ.
ಅಲ್ಲಿಗೆ ಹೋದ್ಮೇಲೆ ಪ್ರತಿಯೊಂದು ವಾಸನೆ ನೋಡೋಕೆ ನೋಡ್ತೀರಾ, ವಾಸನೆ ಬರ್ತಾ ಇದೆಯಾ, ಗಮನತ್ತ ಫ್ರೆಶ್ ಆಯಿತು, ಅದೇ ಜನರಲ್ ಟೆಸ್ಟ್ ಮಾಡೋಕ್ಕೆ ವಾಸನೆ ನೋಡ್ತೀವಿ. ವಾಸನೆ ನೋಡಿದಾಗ ಘಮ್ ಘಮ ಅನ್ಸಿದ್ರೆ ಕೆಲವರು ಮುರಿದ್ಬಿಟ್ಟು ನೋಡ್ತಾರೆ, ಏನಾಗುತ್ತಾ, ಕೆಲವು ರುಚಿ ಸಾಧ್ಯತೆ ರುಚಿ ನೋಡ್ತೀವಿ.
<laughs> ಮುರಿದು ಬಿಟ್ಟು ಮತ್ತೆ. ಹ್ಞೂ, ಹೌದು.
ಇದು ಒಂದು ಪ್ರಕ್ರಿಯೆ ನಾವು ಮಾಡೋದು.
ಹೌದು.
ಈ ಒಂದು ಪ್ರಕ್ರಿಯೆ ಮಾಡೋಕ್ಕೆ ನಮ್ಮ ಜೀವಾಣುಗಳು ಹಾಕಿ ಬೆಳೆಸಿದಂಥ ತರಕಾರಿಗಳು ಭಾಳ ಚೆನ್ನಾಗಿ ಬಂದಿದೆ, ರಿಯಾಕ್ಷನ್ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್. Okay, what do you call this? ಎಲ್ಲಿ ಸಿಗುತ್ತೆ, ಏನಂತ ಹೇಳ್ತೀರಾ?
ಇದು ನಮ್ಮದು, ನಾವಿದನ್ನು ನಾವು ಸಂಜೀವಿನಿ ಅಂತ ಹೆಸರಿಟ್ಟಿದ್ದೇವೆ.
ಹ್ಮ್.
ಸಂಜೀವಿನಿ ಅಂತ ಏನಕ್ಕೆ ಇಟ್ಟಿದ್ದೀವಿ ಅಂದರೆ, ನಾವು ನಮ್ಮ ಲಕ್ಷ್ಮಣ ಲಕ್ಷ್ಮಣ ಮೂರ್ಛೆ ಹೋಗಿ ಬಿದ್ದಾಗ ಇದಾದಾಗ ಸಂಜೀವಿನಿ ಬೇಕು, ತರಬೇಕು ಉಳಿಸೋಕ್ಕೆ ಅಂದಾಗ ಪರ್ವತನ ತೊಗೊಂಡು ಬಂದಿದ್ದು ಹನುಮಂತ ಅಂತ ಕಥೆ ಹೇಳ್ತೀವಿ ಅಲ್ವರ ಪೌರಾಣಿಕವಾಗಿ.
ಹೌದು ಹೌದು ಹೌದು.
ಅದೇ ಥರ ನಮ್ಮ ಈ ಸಂಜೀವಿನಿ ಅನ್ನೋ ಪದಾರ್ಥ ಗಿಡಗಳಿಗೆ ಹಾಕಿದಾಗ ಬಾಡೋಗಿರೋ ಗಿಡಗಳೆಲ್ಲ ಮತ್ತೆ ಕಳಕಳೆಯಾಗಿ ಅರಳ್ಕೊಂಡಿದೆ.